ADGP ಹೆಸರಿನಲ್ಲಿ ಸ್ವಾಮೀಜಿಯೊಬ್ಬರಿಗೆ ಕರೆ ಮಾಡಿ ₹1 ಕೋಟಿ ವಂಚನೆ ಮಾಡಿರುವ ಘಟನೆ ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನ ಬಾಗಲಕೋಟೆ ಸಿಇಎನ್ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಜೆಡಿಎಸ್ ಮುಖಂಡ ಎನ್ನಲಾದ ಪ್ರಕಾಶ್ ಮುಧೋಳ್ ಎಂಬಾತನನ್ನು ಕೂಡ ಬಂಧಿಸಲಾಗಿದೆ. ಇನ್ನು ಇಲ್ಲಿಗೆ ಸಮೀಪದ ಪರಮಹಂಸ ಪರಮ ರಾಮಾರೂಢ ಸ್ವಾಮೀಜಿ ಮೋಸಕ್ಕೆ ಒಳಗಾದವರು. ಸ್ವಾಮೀಜಿಯವರಿಗೆ ಪ್ರಕಾಶ್ ಮುಧೋಳ್ ಎಂಬಾತ ಕರೆ ಮಾಡಿ ತಾನು ಡಿವೈಎಸ್ಪಿ ಎಂದು ಹೇಳಿಕೊಂಡು ನಿಮ್ಮ ಬಗ್ಗೆ ಗೃಹ ಸಚಿವರಿಗೆ ಅನೇಕ ದೂರುಗಳು ಬಂದಿವೆ, ಎಡಿಜಿಪಿ ಅವರಿಗೆ ಹಣ ನೀಡದಿದ್ದರೆ ನಿನ್ನ ಮಾನ ಹರಾಜು ಹಾಕುತ್ತೇವೆ ಎಂದು ಹೆದರಿಸಿದ್ದಾನೆ. ನಂತರ ಮತ್ತೊಬ್ಬ ವ್ಯಕ್ತಿ ಎಡಿಜಿಪಿ ಹೆಸರಿನಲ್ಲಿ ಕರೆ ಮಾಡಿ ಬೆದರಿಕೆ ಹಾಕಿದ್ದಾನೆ. ಇದರಿಂದ ಗಾಬರಿಗೊಂಡ ಸ್ವಾಮೀಜಿಯವರು ಮೊದಲು ₹61 ಲಕ್ಷ ನಗದು, ನಂತರ ₹39 ಲಕ್ಷ ಸೇರಿ ಒಟ್ಟು 1 ಕೋಟಿ ಹಣ ನೀಡಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಇದಾದ ನಂತರವೂ ಆರೋಪಿಗಳು ಮತ್ತೆ ಹಣಕ್ಕೆ ಪೀಡಿಸಿದ್ದಾರೆ. ಇದರಿಂದ ಅನುಮಾನಗೊಂಡ ಸ್ವಾಮೀಜಿ ಬಾಗಲಕೋಟೆಯ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕಾಶ್ ಮುಧೋಳನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ಪ್ರಕಾಶ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ವಶದಲ್ಲಿದ್ದಾನೆ ಎನ್ನಲಾಗುತ್ತಿರುವ ಪ್ರಕಾಶ್ ಮುಧೋಳ್ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ವಿಧಾನಸಭಾ ಕ್ಷೇತ್ರದಿಂದ 2023ರಲ್ಲಿ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದ್ದ. ಈತನ ವಿರುದ್ಧ ಹಲವು ಕಡೆಗಳಲ್ಲಿ ಅನೇಕ ಪ್ರಕರಣಗಳು ದಾಖಲಾಗಿರುವ ಮಾಹಿತಿ ಇದೆ.
1.5 ವರ್ಷದಿಂದ ಆರಾಮಿಲ್ಲ, ನಾನು ರೆಸ್ಟ್ ಮಾಡ್ತಾ ಇದ್ದೇನೆ. ಸರ್ವೈಕಲ್ಲ ಮತ್ತು ಸ್ಪೈನಲ್ ಕಾರ್ಡ್ ಇದುವಾಗಿ ನನಗೆ ಆಸ್ಪತ್ರೆ ದಾಖಲೆಗಳು ಇದ್ದಾವೆ. ನಾನು ಮಲ್ಕೊಂಡಿದ್ದೆ. ಒಮ್ಮೆ 15ನೇ ತಾರೀಕಿಗೆ ಒಂದು ಕಾಲ್ ಬಂತು. ರಿಸೀವ್ ಮಾಡಿದ ತಕ್ಷಣ ಅವರು ಬೆಂಗಳೂರು ಶೇಷಾದ್ರಿಪುರಂ ಕ್ರೈಮ್ ಬ್ರ್ಯಾಂಚ್ನಿಂದ ನಾವು DSP ಮಾತಾಡ್ತೀವಿ ಅಂತ ಬಂದಾಗ ನನಗೆ ಒಂಥರ ಎದೆ ತಣ್ಣಗಾಗಿ ಹೋಯಿತು. ಯಾಕಂದರೆ ಯಾರೇ ಒಬ್ಬರು ಬೇರೆ ಒಬ್ಬ ವ್ಯಕ್ತಿ ಹೆಸರು ಹೇಳಿ ಏನರ ಮಾಡಿದ್ರೆ ಅದಕ್ಕೆ ನಾವು ಪ್ರತಿಕ್ರಿಯೆ ವ್ಯಕ್ತ ಮಾಡ್ಬೋದಾಗಿತ್ತು. ಒಮ್ಮೆ ಅಂತ ದೊಡ್ಡ ಆಫೀಸರ್ ಹೆಸರು ಹೇಳಿದಾಗ ಏನೂ ಮಾತಾಡೋಕ್ಕಾಗೋದಿಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ನವ್ರು ಬೇರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಸರು ಹೇಳಿದಾಗ ಏನು ಮಾಡಿದ್ರಿ? ನಾನು ಗಾಬರಿಗೆ ಹೋದೆ. ಅವ ನನಗೆ ಹೆದರಿಸಿ ಬೆದರಿಸಿ, ನೀನು ಕೇಸ್ ಆಗ್ಯಾವ, ನಿನ್ನ ಮೇಲೆ ಕಂಪ್ಲೇಂಟ್ ಭಾಳ ಆಗ್ಯಾವ, ಹೋಮ್ ಮಿನಿಸ್ಟ್ರಿಂದ ನಿನಗೆ ಲೆಟ್ರ್ ಬಂದದ, ನಮಗೆ ನಿನ್ನ ಹಿಡ್ಕೊಂಡು ಬರ್ಬೇಕು, ನಿನ್ನ ನಾನ್ ಬೇಲೇಬಲ್ ಅದ, 6 ತಿಂಗಳು ಒಳಗೆ ಹಾಕ್ಬೇಕು, ಏನಾರು ಸಾಬೀತಾದ್ರೆ ನೀನು ಸಾಯಿತನ ಒಳಗೆ ಇರ್ತಿ ಜೈಲ್ನಾಗ, ಹಿಂಗೆ ಹೆದರಿಸಿ ಬಿಟ್ಟ. ಆಮೇಲೆ ADGP ಅವ್ರು ಮಾತಾಡ್ತಾರ, ನೀ ಸರಿಯಾಗಿ ಮಾತಾಡು, ಮ್ಯಾಗಿನ ಸಾಹೇಬ್ರು ಅವ್ರು ದೊಡ್ಡ ಸಾಹೇಬ್ರು ಅಂತೇಳಿ ಅಂದ ಕೂಡಲೇ ಮುಂದೆ ಒಂದು 10 ನಿಮಿಷ ಮೇಲೆ ಇದು ಹೈವೇ ಪೆಟ್ರೋಲ್ ಗಾಡಿ ಬಂತು. ಅದರಂದೊಬ್ಬರು ASI ಇಳಿದು ಬಂದು ಫೋನ್ ಕೊಟ್ಟರು, ಬೆಂಗಳೂರು ದೊಡ್ಡ ಸಾಹೇಬ್ರು ಮಾತಾಡ್ತಾರಂತ. ಅವ್ರು, ಏ ಫೋನ್ ನಂಬರ್ ಕೊಡೋ ನಿಂದು. ಹ್ಞೂ ರೀ ಸರ್ ಅಂತ. ಸೊಳೆ ಮಗನೇ, ಫೋನ್ ಬಂದ್ ಮಾಡಿಟ್ಟು ನಾವು ಒದಿತೀನಿ, ನಿನ್ನ ಒದ್ದು ಒಳಗೆ ಹಾಕ್ತೀನಿ, ಏನು ಮಾಡಿ ಅಂತ ನಿಂದು ಹೋಮ್ ಮಿನಿಸ್ಟರ್ ಇದು ಬಂದು ಬಾಯಿ ಬಂದಂಗೆ ಬೈದು ಬಿಟ್ರಿ ಸರ. ಪೂರ್ತಿ ತಣ್ಣಗಾಗಿ ನಾನು ಇವತ್ತು ಚಿಕ್ಕ ಮಕ್ಕಳಂಗಾಗ್ಬಿಟ್ಟೆ. ನಾನು ರಿಸರ್ಚ್ ಹೋಗ್ಬಿಟ್ಟು ನಾನು ಸತ್ಯವಾಗಿ ಶಿವನಾಣೆ ಮಾಡಿ ಹೇಳ್ತೀನಿ ನಾನು. ಮುಂದೆ ಅವ ಮಾತಾಡ್ತಾನ, ಅವಂಗೆ ಹೇಳಿ ನಿನ್ಗೆ ಮಾತಾಡಿದವ್ರು ಯಾರು ಅಂದ್ರು, DSP ಅಂತ ಮಾತಾಡಿದ್ರಿ ಸರ್ ಅಂದೆ. ಅವ್ನು ಕೂಡ ಮಾತಾಡಿ ಈಗ ನಾ ಮಾತಾಡೀನಿ ಅಂತ ಅಂತಾನ. ಅವ ಹೊಳ್ಳಿ ಮಾತಾಡಿ, ಏನು ಹೇಳಿದ್ರು ಅಂದ್ರೆ, ನೀವು ಹೇಳ್ದಂಗೆ ಕೇಳಂದಾರಿ ಸರ್ ಅಂತಂದೆ. ಅಂದ್ಕೂಡ್ಲೆ ಆಯಿತು, ನಿನ್ನ ಮ್ಯಾಲಿನ ಎಲ್ಲ ಹಗರಣಗಳು ಅವ್ರು ಇದು ಮಾಡ್ತಾರ, ಕ್ಲೋಸ್ ಮಾಡ್ತಾರ, ನೀ ನಿನ್ನ ಮಠದ ಮರ್ಯಾದೆ, ನಿನ್ನ ಮರ್ಯಾದೆ, ನಿನ್ನ ಪ್ರಾಣ ಉಳಿಬೇಕಾಗಿತ್ತಂದು ನಾ ಹೇಳ್ದಂಗೆ ಕೇಳಬೇಕು ಅಂತ ಅದನ್ನು ಕೇಸ್ ನಾವು ನಿಕಾಲ್ ಮಾಡ್ತೀವಿ ಅಂತೇಳಿ ನನಗೆ 5 ಲಕ್ಷ 10 ಲಕ್ಷ ಹಿಂಗೆ ಅನ್ಕೋತ 1 ಕೋಟಿಗೆ ಬಂದು ನಿಂತದು. ಒನ್ಲಿ ಅದು ADGP ಅವ್ರಿಗೆ ಮಾತ್ರ ಅಂತ. ಆಮೇಲೆ ನಾನು DSP inspector, court PSI madam, ಆಮೇಲೆ ಇನ್ನು ಸರ್ಕಾರಿ ವಕೀಲರು ಇವ್ರಿಗೆ ಸೇರಿ ಅದು ಬೇರೆ ಕೊಡ್ಬೇಕಂತ ಆ ಬೇಡಿಕೆನೂ ಅವಾಗ ಇಟ್ಟು ಇವರೆಲ್ಲರೂ ನೀ ಕೊಡಲಿಲ್ಲ ಅಂದರೆ ಅಧಿಕಾರಿಗಳ ಹೆಸರು ಏನ್ರೆ ಬಳಸ್ಕೊಂಡಿ ಅಂದ್ರೆ ರಾಜಕಾರಣಿಗಳನ್ನ ನಿಮ್ಮ ಭಕ್ತರಿಗೆ ಹೇಳ್ದೆ ಅಂತಂದ್ರೆ ಇವತ್ತೇ ಮಣ್ಣು ಮಾಡ್ತೀವಿ ನಿನ್ನ, ಹಂಗೈತಿ ಇದು ಕೇಸ್, ಹಂಗೆ ಮಾಡ್ತಾರ ಅವರು ಅಂತೇಳಿ. ಅದು ಒಂಥರ ತಾವು ಬ್ಲಾಕ್ ಮೇಲ್ ಮಾಡ್ತಾರ ಅನ್ನುವಂಗೂ ಇಲ್ಲ, ಇವತ್ತು ಪೊಲೀಸ್ ಆಫೀಸರ್ಗಳು ಅನ್ನೋಂಗಿಲ್ಲ, ನಿನ್ನ ಪ್ರಾಣ ತೆಗಿತೀವನು ಅಂತಾರ. ಅವ್ರು ಏನು ತಿಳ್ಕೊಬೇಕು ನನಗೇನು ಅರ್ಥ ಆಗಲಿಲ್ಲ. ನೀನು ಮುಗಿದು ಹೋಯ್ತು ನಿನ್ನ ಕತೆ ಅಂತಾರೆ. ಹಿಂಗೆಲ್ಲ ಮಾಡಿ ಏನು ತರ್ತೀಯ ನೀನು ಇವತ್ತು ರಾತ್ರಿ ನಾವು ಹೇಳಿದ ಕೋಟಿ ಅಮೌಂಟಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ತಂದ್ರೇ ನೀ ತರ್ತೀಯ ಅನ್ನೋ ಖಾತ್ರಿ ಆಗ್ತದ, 2 ಚೆಕ್ ತರ್ಬೇಕು ಅಂತೇಳಿ ಎಲ್ಲ ಹೇಳಿಬಿಟ್ರಿ ಸರ್. ನಾನು ಅವತ್ತು ರವಿವಾರ ಇತ್ತು, ಸೂಟಿ, ಬ್ಯಾಂಕ್ ಇಲ್ಲ, ಮರುದಿವಸ ಇದು ಈದ್ ಮಿಲಾದ್ ಇತ್ತು. ಹಿಂಗಾಗಿ ನಾವು ಏನು ಮಾಡ್ಬೇಕು ಅಂತೇಳಿ ತಿಳಿಲಾರ್ದಕ್ಕೆ ಭಕ್ತರಿಗೆ ಫೋನ್ ಮಾಡಕತ್ತೀನಿ ಸರ್. ಅವಾಗ ಅವರು ಭಕ್ತರು ಯಾಕೆ ಏನು ಕೇಳಿಲ್ಲ ನನಗೆ, ಏನಪ್ಪಾಜಿ ಅಂದರು, ನನಗೆ ಹಣ ಬೇಕಾಗ್ಯಾವ, ಎಷ್ಟು ಬೇಕಾಗ್ಯಾವ, ನಿಮ್ಮ ಮನ್ಯಾಗ ಎಷ್ಟು ಅದಾವ ಅಷ್ಟು ಕೊಡ್ರಿ ಕೆಲವು ದಿವ್ಸ ನನಗೆ. ಆಯ್ತು ಯಾವಾಗ ಬರ್ತೀರಿ? ನಾನು ಬರಲ್ಲ, ನಾ ಎಲ್ಲಿರ್ತೀನಿ ಅಲ್ಲೇ ಬರ್ರಿ ಅಂದ ತಕ್ಷಣ ನಾನು ಹುಬ್ಳಿಯಿಂದ ಬೆಳಗಾವಿಗೆ ಹೋಗೋ ಬೆಂಗಳೂರಿಗೆ ಹೋಗೋ ರೋಡ್ಗೆ ಎಲ್ಲೆಲ್ಲಿ ಕ್ರಾಸ್ಗಳು ನಾನು ನಿಂದಿರ್ತೀನಿ ಅಲ್ಲೆಲ್ಲಿ ಹಣ ಕಟ್ಕೊಂಡು ರಾತ್ರಿ 1 ಗಂಟೆ ತನಕ ತಂದು ಕೊಟ್ರ.
ಈಗ ಹಣದ ಬೇಡಿಕೆ ಇಟ್ಟಾಗ ನಿಮ್ಮ ಮೇಲೆ ಪ್ರಕರಣಗಳಿದೆ ಅಂತ ಹೇಳಿದ್ರಿ ನೀವು. ಸೊ ಏನ್ ಪ್ರಕರಣ ಅಂತ ಕೇಳುವಂಥದ್ದು ಏನಾದರೂ ಮಾಡಿ.
ಅವು ಏನು ಕೇಳಿದ್ರೆ ನಾವು ದೊಡ್ಡ ಆಫೀಸರ್, ನೀ ಅವನಲ್ಲಿ ಕೇಳಕ್ಕೆ, ನೀನು ಒದ್ದು ತಂದು ಒಳಗೆ ಹಾಕಿದಾಗ ತಾನೇ ತನಿಖೆ ನಡೀತದ ಅದು. ಅವಾಗ ಗೊತ್ತಾಗ ಪ್ರಕರಣ ಕೇಳೋದಿಲ್ಲ, ಅದು ಸೂಕ್ಷ್ಮದೆ, ಅದನ್ನೇನು ಹೇಳಕ್ಕಾಗಲ್ಲ ನಮಗ. ನಿನ್ನ ಒನ್ಲಿ ಅರೆಸ್ಟ್ ಮಾಡ್ಬೇಕು, ತಂದು ಒಗಿಬೇಕು, ಮಾಧ್ಯಮದವ್ರು ಬರ್ತಾರ, ಅವಾಗೆಲ್ಲ ನಡೀತದ, ಅವಾಗ ಗೊತ್ತಾಗ್ತದ ನಿಂದು. ನೀನ್ ಯಾವನು ಕೇಳಕ್ಕೆ, ನೀನು ನಮ್ಮ ಮಾತಿಗೆ ಒಪ್ಕೊಂಡು ಸರಿ ಇಲ್ಲ, ಸಾಯಂಕಾಲ SP ಅವ್ರಿಗೆ ಫೋನ್ ಮಾಡ್ತೀವಿ, ನೀನು ಎಳ್ಕೊಂಡು ಹೋಯ್ತಾರ ಒದಿತಾರ, ನೀ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಪ್ರಾಣವೂ ಉಳಿಯಂಗಿಲ್ಲ, ಹಿಂಗೆಲ್ಲ ಏನೇನೋ ಮಾತಾಡಕತ್ತಿದ್ರಿ. ಇವ್ರು ಯಾರು ಈ ಥರ ಮಾತಾಡೋರು ನನಗೆ ತಿಳಿಲಿಲ್ರಿ, ಹುಚ್ಚಾಗ್ಬಿಟ್ಟೆ ನಾನು ನಿಜವಾಗ್ಲೂ. ಆ ಹಿಪ್ನಾಟಿಸಮ್ ಆದಂಗೆ ಆಯ್ತು ನನಗೆ. ಅವ್ರು ಏನು ಹೇಳ್ತಾರೆ ಕೇಳೋದು, ಭಕ್ತರಿಗೆ ಹೇಳ್ಬೇಕಂತ ನೆನಪಾಗನ, ಅವ ಅಂದದ್ ನೆನಪಾಗೋದು ನನಗೆ. ಆಫೀಸರ್ಗೆ ಏನ್ರಿ ಹೇಳ್ಬೇಕಂತಂದ ತಕ್ಷಣ ಆ ಆಫೀಸರಿಗೆ ಹೇಳ್ದೆ ಅಂದ್ರೆ, ನೋಡು ನಾವೇ ದೊಡ್ಡ ಆಫೀಸರ್, ಇವನ್ ಯಾವನು ಮತ್ತೆ ಯಾವ ಆಫೀಸರ್ ನಿನಗೆ ಅಂತ ಹಿಂಗೆ ಅಂದದ್ ನೆನಪಾಗಿ ನಾ ಯಾರಿಗೆ ಹೇಳಿಲ್ಲ ಸರ್. ಅವತ್ತೇ ಒಯ್ದು ಬೆಂಗಳೂರು ವಿಧಾನಸೌಧದಲ್ಲಿ ಈದ್ ಮಿಲಾದ್ ದಿವಸ ನಮ್ಮ ಶಿಷ್ಯ ಮಡ್ಡಿ ಶಿವಕುಮಾರ್ ಅಂತ ಒಯ್ದು ಕೊಟ್ಟನ್ರಿ. ಮುಂದೆ ಅದೇ ಹಂಗೆ ಮಾಡಿ ಇನ್ನೂ ಉಳಿದ ರೊಕ್ಕ ತರಲಿಲ್ಲ ಅಂತಂದ್ರು ಮತ್ತೆ ಭಕ್ತರಲ್ಲಿ ಬೇಡ್ಕೊಂಡು ಮಾಡಿ 39 ಲಕ್ಷ ತೊಗೊಂಡು ನಾವು ಹುಬ್ಳಿ ಈದ್ ಮೈದಾನಕ್ಕೆ ಹೋದೇವ್ರಿ, ಈದ್ಗಾ ಮೈದಾನ ಅಲ್ಲಿ ಇದು ಕೊಟ್ಟಿವಿ. ಅಲ್ಲಿ ಅವ ಹಣ ತಗೊಳಕ್ ಬಂದಾಗ ಅವನದೊಂದು ಗಾಡಿ ನಂಬರ್ ನಮ್ಮ ಹುಡುಗ ನೋಡ್ದೇನ್ರಿ, ಅದನ್ನ ಬರ್ಕೊಂಡ ಅವ ಬರ್ಕೊಂಡು ಇಲ್ಲಿ ಮಠಕ್ಕೆ ಬಂದ ಮೇಲೆ ಮರುದಿವ್ಸ ಅದನ್ನು ಹಾಕಿ ನೋಡಿದೇವಿ. ಅವಾಗ ಪ್ರಕಾಶ್ ಮುಧೋಳ್ ಅಂತ ಬಂತದ್ರಾಗ. ನಮಗೆ ಏನು ಅರ್ಥನೇ ಆಗಲಿಲ್ಲ. ಇದು ಮಾತಾಡಿದವ್ರು ಯಾರೋ ಇವರು, ರೊಕ್ಕ ತಗೊಂಡವ್ರು ಇವರು, ನಾನು DSP ಅಂತಿದ್ದ, ADGP ಅಂತಿದ್ದ, ಇದು ಏನು ವಿಚಿತ್ರ ಅಂತ ತಿಳಿದು ನಮ್ಗೆ ಅವಾಗ ಸ್ವಲ್ಪ ನನಗೆ ಈ ಮಬ್ಬುತನ ಕಡಿಮೆ ಆಯಿತು, ಕತ್ತಲೆ ಕಡಿಮೆ ಆದಂಗೆ ಆಯಿತು. ಅಲ್ಲಿ ತನಕ ನಾನು ಕತ್ತಲದಲ್ಲಿನೇ ಇದ್ದೆ. ನಮಗೂ 1 ಕೋಟಿ ಜನ ಭಕ್ತರದಾರ ನನಗೆ. ನಾವು ಒಬ್ರಿಗೆ ಹೇಳಿದ್ರೆ ಅವ್ರು ಯಾವ ಎಲ್ಲಿ ಹೋಗ್ತಿದ್ರು ನನಗೆ ಹೇಳೋದಾಗ್ಲಿಲ್ಲ, ಅಷ್ಟು ಹುಚ್ಚುತನ ಆಗಿಬಿಟ್ಟಿತ್ತು. ಯಾಕಂದ್ರೆ ಭಯ ಆದಂಥ ಆ ಸಮಯದಲ್ಲಿ ರಾಜ ಸಹಿತ ರಾಜ್ಯ ಬಿಟ್ಟು ಓಡಿ ಹೋಗ್ತಾನ್ರಿ, ಮರಣದ ಭಯಕ್ಕೆ ಅಷ್ಟು ಸುಲಭ ಅಲ್ಲದು. ಅವಾಗ ಅದನ್ನ ನಾವು ಅವನ ನಂಬರ್ ಹಾಕಿ ನೋಡಿದಾಗ ಗೊತ್ತಾಯ್ತು. ಸೀದಾ ನಾವು ಕ್ರೈಮ್ ಸ್ಟೇಷನ್ಗೆ ಹೋದಿವಿ. ಅಲ್ಲಿ ಇನ್ಸ್ಪೆಕ್ಟರ್ ನಾಗ ನಾಗ ಇವರು ನಾಗರೆಡ್ಡಿ ಸಾಹೇಬರು ಇದ್ದರ್ರಿ. ಆ ನಾಗರೆಡ್ಡಿ ಸಾಹೇಬರು ನಮಗೆಲ್ಲ ನಂದೇನು ಎಲ್ಲ ತೊಗೊಂಡ್ರು ಅವರು. ತೊಗೊಂಡು ಮುಂದೆ ಏನು ಮಾಡಿದ್ರು ಅಂದ್ರೆ ಅಲ್ಲೇ ಗಂಗಲ್ DSP ಅವ್ರ ಕಡೆ ಕರ್ಕೊಂಡು ಹೋದ್ರು. ಅವರು ನನಗೆಲ್ಲ ಅವರು ಚೆಕ್ ಮಾಡಿದರು, ಏನೆಲ್ಲ ಕೇಳಿದರು. ನಂತರ ಮುಂದೆ ಏನಾಯ್ತು ಅಂತ ಕೇಳಿದ್ರೆ SP ಸಾಹೇಬ್ರ ಕಡೆ ಕರ್ಕೊಂಬಂದ್ರಿ. SP ಸಾಹೇಬ್ರು ಅವರು ನನಗೆ ಏನೆಲ್ಲ ಕೇಳಿದ್ರಿ. ಮೊದಲು ಹೇಳು, ನಿನ್ನೇನು ಹಗರಣ ಅದಾವೋ ಏನದಾವೋ, ಆಮೇಲೆ ನೀನು ಸುಳ್ಳು ಹೇಳಿ ಸಿಕ್ಕೊಂಡು ಬೀಳ್ಬೇಡ, ನೀನು ಸತ್ಯವಾಗಿ ಹೇಳ್ದೆ ಅಂದ್ರೆ ನೀ ಇದ್ರಂತ ಪಾರಾಗ್ತೀಯ, ಮತ್ತು ನಿನ್ನೂ ಹಗರಣ ಇದ್ರೆ ಹೀಗೆ ಹೇಳು, ನೀನು ನಿರ್ಮಲ ಸ್ವಚ್ಛೆಯನ್ನ ಸರ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಶಿವನಾಣೆ ನಾ ಏನೂ ಮಾಡಿಲ್ಲ, ಮೂರು ಲೋಕದಾಗ ಹುಡುಕಾಡಿದ್ರು ನನ್ನ ಬಗ್ಗೆ ನಿಮ್ಗೆ ಏನೂ ಸಿಗೋದಿಲ್ಲ ಸರ, ಯಾರೇ ಹುಡುಕಾಡಿದ್ರು ಸಹಿತ ನಾ ಹಂಗೆ ಅಷ್ಟು ಪ್ರಾಂಜಲ ಅದೀನಿ ರೀ ಸರ, ನಾನು ಸತ್ಯವಾಗಿ ಹೇಳ್ತೀನಿ ಅಂದಾಗ ಆಯಿತು ನಿನ್ನ ಮುಗೀತು, ನಾವು ಮಾಡ್ತೀವಿ ಅಂತ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ ಒಂದೇ ದಿವಸದೊಳಗೆ ಅದು ಅತ್ಯಂತ ನಿಗೂಢ ರಹಸ್ಯವಾದಂಥ ವಿಷಯ ಅದು. ಅವ ಯಾರಿಗೇನು ಸುಳಿವಿರ್ಲಾರ್ದಂಗೆ ದುಡ್ಡು ತಗೊಂಡಿದ್ದ ಅಂಥದ್ದನ್ನು SP ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ನಾಗರೆಡ್ಡಿ ಸಾಹೇಬರು ಅವರ ಕ್ರೈಮ್ ಪೊಲೀಸ್ ಸಿಬ್ಬಂದಿಗಳು ಮಿಂಚಿನ ಸಂಚಲನ ಮಾಡಿ ಆತನ ಆಗಿಂದಾಗ ಒಂದೇ ದಿವಸದಾಗ ರಾತ್ರಿ ಅರೆಸ್ಟ್ ಮಾಡಿ ಈಗಾಗಲೇ 82 ಲಕ್ಷ ದುಡ್ಡು ಅವರು ವಸೂಲಿ ಮಾಡ್ಕೊಂಡಾರ ಬಂದಾರ ಸರ್. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ನಮ್ಮ ಭಕ್ತರ ವತಿಯಿಂದ ನನ್ನ ವತಿಯಿಂದ ಕೋಟಿ ಕೋಟಿ ಹೇಳ್ತೀನಿ ಸರ್. ಈಗ ಎಲ್ಲರಿಗೆ ಏನು ಬಂದದ ನಮ್ಮ ಭಕ್ತರಿಗೆ, ನಿಮ್ಮ ಮಾಧ್ಯಮದವ್ರಿಗೆ, ಅಪರಾಧ ಇರ್ಲಾರ್ದೆ ತಪ್ಪಿರ್ಲಾರ್ದೆ ಕೋಟಿಗಟ್ಟಲೆ ಯಾಕೆ ಕೊಟ್ಟು ಅಂತ ಇದೇ ಈಗ ಪ್ರಶ್ನೆ ಬಂದದ್ದು ಮೂಲ ಅದು.
ಎಸ್.
ಈಗ ನೋಡ್ರಿ, ಭಯ ಆದಾಗ ಮನುಷ್ಯ ಪ್ರಾಣ ಬಿಡ್ತಾನ, ಹಣ ಬಿಡೋದೇನು?
ಹೌದು ಹೌದು.
ಅವಾಗ ಮುಗ್ಧ ಆಗಿಬಿಡ್ತಾನ, ಶಬ್ದ ಮುಗ್ಧ, ಕತ್ತಲೆ. ನಾ ಹೇಳ್ತೀನಲ್ಲ, ಅವನ ಗಾಡಿ ಸಿಗುತ್ತಾನೋ ನನ್ನ ಕತ್ಲೆ ಇತ್ತು, ನಾ ಏನ ಕೊಡ್ತಿದ್ದೆ, ಮತ್ತೆ 20 ಲಕ್ಷ ಜಮಾಸಿ ನಾವು ಕೊಡಕ್ ಭಕ್ತರಿಗೆ ಹೇಳಿಟ್ಟಿನಿ, ಅವು ಕೊಡ್ಬೇಕು ನೀನು, ಹಿಂಗೆ ಡಿಮಾಂಡ್ ಇತ್ತು. ಆ ಕತ್ತಲದೊಳಗೆ ಇದ್ದೀನಿ ರೀ ನಾನು, ನಾ ಯಾವ ಅಪರಾಧ ಇಲ್ಲ. ನಾ ಇವತ್ತಿನಿಂದ ಹೇಳ್ತೀನಲ್ಲ, ನನ್ನಲ್ಲಿ ತಪ್ಪದ ಅನ್ನೋದು ನೀವು ಮಾಧ್ಯಮದವರಲ್ಲ, ಇನ್ನು ಯಾವ ಇಲಾಖೆದವರಲ್ಲ, ನಮ್ಮ ಭಕ್ತರೇ ಕೂಡಿ ಹುಡುಕ್ಯಾಡಿ ಇಂಥದ್ರೊಳಗೆ ಇವ ಅದಾನ ಅಂತ ಅವರು ಸಾಬೀತುಪಡಿಸಿದ್ರು ಸಾಕ್ಷಿ ಸಹಿತ ಅಂದ್ರ ಅವ್ರು ಏನು ಶಿಕ್ಷೆ ಕೊಡ್ತಾರ ಅನುಭವಿಸ್ಲಕ್ ನಾ ತಯಾರದೇನ್ರಿ ಸರ್.
ಸ್ವಾಮೀಜಿ, ಈಗ ಇನ್ನು ಹೈವೇ ಪೆಟ್ರೋಲ್ ಗಾಡಿಯಲ್ಲಿ ತಾವು ಅವ್ರು ಹಿಡಿದ್ರು ಅಂತ ಹೇಳಿದ್ರಿ. ಸೊ ಈಗ ಸರ್ಕಾರಿ ವಾಹನ, ಸೊ ಅದು ಏನಾದರೂ ನಿಮಗೆ ಐಡಿಯಾ ಬಂತ ಹೇಗೆ ಅಂತ, ಯಾವುದಾದ್ರೂ ಒಂದು ಸರ್ಕಾರದ ಹೇಗೆ ಅಂತ?
ಅದು ಸರ್ಕಾರಿ ವಾಹನ, ಅದು ಹೆದ್ದಾರಿ ಗಸ್ತು ಗಾಡಿ ಅದು. ಅದರೊಳಗಿಂದ ASI ಅವರು ಇಳಿದು ಬಂದು ನನಗೆ ಕೊಟ್ಟರು. ಅವ್ರಿಗೇನು ಮೋಸ ಮಾಡ್ಯಾನೋ ಅವ ನನಗೆ ಗೊತ್ತಿಲ್ಲ. ಇಲ್ಲಿಗೆ ಬರಂಗ ಅವ್ರಿಗೆ ಹೆಂಗೆ ಫೋನ್ ಮಾಡ್ಯಾನೋ, ಅವ್ರಿಗೆ ಇಲ್ಲಿಗೆ ಬರಂಗ ಅವ್ರು ಹೆಂಗೆ ಮನಸ್ಸು ಪರಿವರ್ತನೆ ಮಾಡ್ಯಾನೋ ಪುಣ್ಯಾತ್ಮ, ನನಗೇನು ಗೊತ್ತಿಲ್ಲ. ಮತ್ತು ಅವಾಗ ಇವರು ಇವ ಪ್ರಕಾಶ್ ಅನ್ನೋದು ನಮ್ಗೆ ಗೊತ್ತಿಲ್ಲಲ್ಲ ಅವಾಗ. ನನಗೆ ಬರೀ DSP ADGP ಅಂತ ಮಾತಾಡವ. ಆದ್ರೆ ಇಲ್ಲಿಗೆ ಬರಾಕ ಅವ್ರಿಗೇನು ಹೇಳ್ಯಾರೋ ಏನು ಮಾಡ್ಯಾರೋ ನನಗೆ ಗೊತ್ತಿಲ್ಲ. ಪಾಪ ಅವ್ರು ಬಂದು ನನಗೆ ಕೊಟ್ಟಗಳೇನೆ ಅವಾಗ ಪೂರ್ತಿ ಗಾಬರಿ ಆಗಿಬಿಟ್ಟೆ ನಾನು. ಇದು ಏನು ಐತನೋ ತಿಳಿವಲ್ದು ಅಂತೇಳಿ ಅವಾಗ ಅವ್ರಿಗೆ ಕೊಡೋಣ ಅದೇ ಥರ ಹೇಳಿದ್ನಲ್ಲ, ನಾನು ನಂಬರ್ ಕೊಡು, ಬಂದ್ ಮಾಡಿದೆ ಅಂದ್ರೆ ಒದ್ದೊಳಗೆ ಹಾಕ್ತೇನೆ ಮಗನ, ನಾವು ಯಾವಾಗ ಮಾತಾಡ್ತೀವಿ ಅವಾಗ ಮಾತಾಡ್ಬೇಕು ಅಂತ ಅವ ಹೇಳ್ದ. ಅವಾಗ ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳೋದು. ಹಿಪ್ನಾಟಿಸಮ್ ಕೂಡು ಅಂದ್ರೆ ಕೂಡುದು, ಹೇಳಂದ್ರೆ ಹೇಳೋದು, ಭಕ್ತರಿಗೆ ಹೇಳ್ಬೇಕಂತ ನೆನಪಾಗೋದು, ಅವ ಅಂದದ್ದು ಬರೋದು ನನ್ನ ಕಿವ್ಯಾಗ. ನಮ್ಮ ಅಧಿಕಾರಿಗಳು ಸಾಕಷ್ಟು ಜನ ಅದಾರ, ಪೊಲೀಸರು ನಮ್ಮ ಶಿಷ್ಯರು. ಅವ್ರಿಗೆ ಹೇಳ್ಬೇಕನ್ನ ಹೇಳ್ದೆ ಅಂದ್ರೆ ನಿನ್ನ ಕತೆ ಮುಗೀತು ಅಂತಂದಿದ್ದ ಅವ, ನೀ ಎಂದೂ ಹೊರಗೆ ಬರೋದಿಲ್ಲ, ಅದು ನೆನಪಾಗೋದು. ಹಿಂಗಾಗಿ ನಾ ಶಬ್ದ ಮುಗ್ದಾಗಿ ಅದು ಇಷ್ಟಾಗಿಬಿಟ್ಟತ್ ನೋಡಿ ಸರ್ ಅದ್ರ ಪರಿಸ್ಥಿತಿ.
ಓಕೆ, ಇನ್ನು
ನಮ್ಮ ಭಕ್ತರಂದ್ರ ದೇವ್ರ ಇದ್ದಂಗ್ರಿ. 10 ಮಕ್ಕಳ ಕೈಯಾಗ 10 ಪೈಸೆ ಕೊಡೋದಾಗೋದಿಲ್ಲ. 6 ತಾಸಿನಾಗ 60 ಲಕ್ಷ ಕೊಟ್ಟಾರ. ನಾ ಏನು ಹೇಳಿ ಅವ್ರಿಗೆ, ದೇವ್ರಿಗೆ ಏನು ಹೇಳ್ಬೇಕು ಹೇಳ್ರಿ. ಅವ್ರು ನನ್ನ ಪಾಲಿನ ದೇವರು. ಇದನ್ನು ಹೊರಗೆ ತಂದು ಅಂಥ ದುಷ್ಟರಿಗೆ ಕಠಿಣ ಶಿಕ್ಷೆ ಕೊಡ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ದೇವರು. ಇವತ್ತು ನನ್ನ ಬಗ್ಗೆ ಅಭಿಮಾನ ದೇವ್ರಿಗೆ. ನನ್ನ ಎದುರಿಗೆ ನಿಂತಿದ್ದ ಭಕ್ತರು ಯಾರೂ ಮಾತಾಡಿಲ್ಲ ಇಲ್ಲಿ ತನ. ಈ ಹಗರಣ ಆಗ್ಯದಲ್ಲ, ಈಗ ಬಂದವರು ಏನು ತಪ್ಪು ಮಾಡಿ ಅಂತ ಅದನ್ನು ಹುಡುಕಿ ತೆಗೆದು ನಮ್ಮ ಭಕ್ತರು ಏನು ಶಿಕ್ಷೆ ಕೊಟ್ಟು ಅನುಭವಿಸ್ತೇನೆ. ನಾನು ಪ್ರೀತಿ ಮಾಡಿದ್ರು ನಾ ಅವ್ರ ಗೌರವದಿಂದ ಕಾಣ್ತೀನಿ, ನಾನು ದ್ವೇಷ ಮಾಡಿದ್ರು ಗೌರವದಿಂದ ಕಾಣ್ತೀನಿ. ನನ್ನ ಭಕ್ತರಿಗೆ ನಾ ಏನು ಅನ್ನೋದಿಲ್ಲ.
ಓಕೆ, ಆಯ್ತು, ಧನ್ಯವಾದ.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು AR enterprises plywood and ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲೇ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ AR ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರತ್ವೆ, ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR enterprises, Kinja doors, Anjuman complex, shop number 34, Hubballi bypass road, Navanagar, Bagalkote 587103. ಸಂಪರ್ಕಿಸಬೇಕಾದ number 9483434557 ಹಾಗೂ 8951976837.